ಏನಾಯ್ತತೆ?
ಅಜಿತ್, ಸತ್ಯ, ಊಟ ಮಾಡದೆ ಇಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ದೀರಿ? ಅಲ್ಲಿ ಒಳಗಡೆ ಎಲ್ಲರೂ ಊಟಕ್ಕೆ ಕರೀತಾ ಇದ್ದಾರೆ.
ಬನ್ನಿ.
ಎಲ್ಲಿ ಹೋದ ಇವನು? ಹಾಳಾದವನು. ಛೇ!
ಹಾ, ನೀನ್ ಇಲ್ಲೇ ನಿಂತ್ಕೋ.
ಯಾಕಪ್ಪ?
ಹೇಳ್ತೀನಿ ಇರು, ಬಂದೆ.
ಅಮ್ಮ,
ನೀನ್ ಬಾರ ಈ ಕಡೆ. ಮಗಳೇ, ಚಪ್ಪಲಿ ಬಿಚ್ಚಮ್ಮ.
ಅಪ್ಪ ಏನಪ್ಪ ಇದೆಲ್ಲ?
ನಿನ್ ಮೇಲೆ ಯಾವ ದೃಷ್ಟಿನೂ ಬೀಳದೆ ಇರ್ಲಿ ಅಂತ ಕಂದ.
ನನ್ಗೆ ಯಾರ ದೃಷ್ಟಿ ಬಿದ್ದಿರುತ್ತೆ?
ನೀನ್ ಆಚೆ ಹೋಗಿದ್ದಲ್ವಾ, ನಾಯಿ ಕಣ್ಣು, ನರಿ ಕಣ್ಣು, ಗೂಬೆ ಕಣ್ಣು, ಯಾರ ಕಣ್ಣು ಬೀಳದೆ ಇರ್ಲಿ ಅಂತ.
ಅಯ್ಯೋ, ಇದೇನ್ರಿ ಹಿಂಗ್ ಹೇಳ್ತಿದ್ದೀರಾ? ಇವಳು ಹೋಗಿದ್ ಅಜ್ಜಿ ಮನೆಗೆ, ಅದ್ ಯಾರ್ ದೃಷ್ಟಿ ಬಿದ್ಬಿಡುತ್ತೆ ಇವಳ ಮೇಲೆ?
ಅದೇ ಮತ್ತೆ.
ಅಲ್ಲಿ ಎಷ್ಟು ಜನ ಬಂದಿರ್ತಾರೋ ಏನೋ, ಬಿದ್ದಿರುತ್ತೆ ಕಣೆ. ನಾಯಿ ಕಣ್ಣು, ನರಿ ಕಣ್ಣು, ಕಾಗೆ ಕಣ್ಣು, ಗೂಬೆ ಕಣ್ಣು, ಕಂಡೋರ್ ಕಣ್ಣು, ದೃಷ್ಟ ಕಣ್ಣು, ಯಾರ ಕಣ್ಣು ಬೀಳದೆ ಇರ್ಲಿ. ಮಗಳೇ, ತೂ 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 ಅಂತ ಹೋಗಿ.
ಮುಗಿಯತ್ಲಾಗೆ.
ತು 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 ತು.
ಹಾ, ಈಗ ದೃಷ್ಟಿ ಹೋಯ್ತು. ಬಾ.
ಅಪ್ಪ, ಕಜಾಯ ಕೊಟ್ಟು ನೀವೆಲ್ಲೋದ್ರಿ? ಅಲ್ಲೆಲ್ಲೂ ಕಾಣಿಸ್ಲೇ ಇಲ್ಲ.
ಹಾ, ಅದು ಅದು ನಿನ್ನ ಕರ್ಕೊಂಬರೋಣ ಅಂತ ನಾನು ಅಲ್ಲೇ ನಿಂತಿದ್ದೆ ಮಗಳೇ.
ಭೂಮಿ, ಅಲ್ಲೆಲ್ಲ ಪೂಜೆ ಹೇಗಾಯ್ತು?
ಅಮ್ಮ, ಮಜಾ ಏನು ಅಂದ್ರೆ ಆ ಮನೆಗ್ ಹೋಗ್ತಾ ಇದ್ದಂಗೆ ಆ ಜನರೆಲ್ಲ ನನಗ್ ಮುಂಚೆನೆ ಗೊತ್ತಿತ್ತು, ಅಲ್ಲೆಲ್ಲ ಓಡಾಡಿರುವಾಗ ಅನ್ಸಕ್ ಶುರುವಾಯ್ತಮ್ಮ.